ಸಂಸ್ಕಾರಗಳನ್ನ ಕೊಡುವಂತಹ ಕಾಲಘಟ್ಟ ಅದು. ಸಂಸ್ಕಾರ ಅಂತಂದ್ರೆ ಏನು? ಸಂಸ್ಕಾರ ಅಂತಂದ್ರೆ ಇವಾಗ ನಾವೇನೋ ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇರ್ತೀವಿ, ಒಂದಷ್ಟು ಕ್ರಿಯೆ ಇರುತ್ತೆ, ಅದಕ್ಕೆ ಒಂದಷ್ಟು ಪ್ರತಿಕ್ರಿಯೆ ಇರುತ್ತೆ. ಈ ಕ್ರಿಯೆ ಪ್ರತಿಕ್ರಿಯೆಗಳ ಒಟ್ಟು ಒಂದು ಸಾರ ನಮ್ಮ ಮನಸ್ಸಿನ ಮೇಲೆ ಅಥವಾ ನಮ್ಮ ಆತ್ಮನ ಮೇಲೆ ದಾಖಲಾಗ್ತಾ ಇರತ್ತೆ. ಇವಾಗ ನಾವು ಒಂದು ಪುಸ್ತಕದಲ್ಲಿ ಬರಿತೀವಿ ಅಂತ ಇಟ್ಕೊಳ್ಳೋಣ. ಬರದಾದ್ಮೇಲೆ ಮುಂದಿನ ಪೇಜ್ ತಿರುಗಿಸಿದ್ರೆ ನಾವು ಬರೆದಿದ್ದರ ಒಂದು ಅಚ್ಚು ಮೂಡಿರತ್ತೆ ಅಲ್ಲಿ. ಅದೇ ರೀತಿ ನಮ್ಮ ಕೆಲಸಗಳ ಕ್ರಿಯೆ ಪ್ರತಿಕ್ರಿಯೆಗಳ ಒಂದು ಅಚ್ಚು ನಮ್ಮ ಮನಸ್ಸು ಮತ್ತು ಆತ್ಮನ ಮೇಲೆ ಪ್ರತಿ ಕ್ಷಣ ಬೀಳ್ತಾ ಇರುತ್ತೆ. ಇದನ್ನ ನಾವು ಸಂಸ್ಕಾರ ಅಂತ ಹೇಳಿ ಕರಿತೀವಿ. ಈ ಹಂತದಿಂದ ಶಿಕ್ಷಣ ಆರಂಭ ಮಾಡೋದನ್ನ ಅಧಿಶೀಲ ಶಿಕ್ಷಣ ಅಂತ ಹೇಳಿ ಕರೀತಾರೆ. ಅಂದ್ರೆ ಯಾವಾಗ ಇವಾಗ ನೋಡಿ, ಮೆಕಾಲೆ ಪದ್ಧತಿಯಲ್ಲಿ ಶಿಕ್ಷಣ ಆರಂಭ ಆಗೋ ಹೊತ್ತಿಗೆ ಮಗುಗೆ ಎಷ್ಟು ವಯಸ್ಸಾಗಿರುತ್ತೆ? ಕನಿಷ್ಠ 3 ವರ್ಷನ? ಅದಕ್ಕಿಂತ ಮುಂಚೆ ಯಾರಾದ್ರೂ ಆರಂಭ ಮಾಡ್ತಾರಾ? ಮಾಡಲ್ಲ, 3 ವರ್ಷದಿಂದ ಆರಂಭ ಮಾಡ್ತಾರೆ. ಆದ್ರೆ ಇಲ್ಲಿ ನಮ್ಮ ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ ಶಿಕ್ಷಣ ಯಾವಾಗ ಆರಂಭ ಆಗ್ಬೇಕು ಅಂತ ಹೇಳ್ತಾರೆ ಅಂತಂದ್ರೆ, ಯಾವಾಗ ತಂದೆ ತಾಯಿ ನಮಗೆ ಮಗು ಬೇಕು ಅಂತ ಹೇಳಿ ಅನ್ಕೊಳ್ತಾರೋ ಅವಾಗಿಂದ ಮಗುವಿನ ಶಿಕ್ಷಣ ಆರಂಭ ಆಗುತ್ತೆ. ಇದನ್ನೇ ಅಧಿಶೀಲ ಶಿಕ್ಷಣ ಅಂತ ಕರೆಯುವಂಥದ್ದು. ನಮಗೆ ಎಂಥ ಮಗು ಬೇಕು? ತಂದೆ ತಾಯಿ ಸೃಷ್ಟಿ ಮಾಡೋದು ಕೇವಲ ಶರೀರನ, ಯಾವ ಆತ್ಮ ಅಲ್ಲಿ ಬರಬೇಕು ಅನ್ನೋದು ತಂದೆ ತಾಯಿಗಳ ಕೈಯಲ್ಲಿ ಇರೋದಿಲ್ಲ. ಆದ್ರೆ ಎಂತಹ ಶರೀರವನ್ನ ನಾವು ನಿರ್ಮಾಣ ಮಾಡ್ತೀವೋ ಅಂತಹ ಆತ್ಮ ಅಲ್ಲಿ ಬಂದು ಸೇರ್ಕೊಳ್ಳುತ್ತೆ ಅನ್ನೋಂಥದ್ದು ಅದು ಭಗವಂತ ಮಾಡಿರುವಂಥ ನಿಯಮ. ಆದ್ರಿಂದ ನಾವೀಗೇನ್ ಮಾಡಬೇಕು? ಎಷ್ಟು ಒಳ್ಳೇದಾದಂಥ ಶರೀರವನ್ನ ನಾವು ನಿರ್ಮಾಣ ಮಾಡ್ತೀವೋ ಅಷ್ಟು ಸಂಸ್ಕಾರ ಇರುವಂತಹ ಆತ್ಮ ಅಲ್ಲಿ ಬರುತ್ತೆ. ಆದ್ರಿಂದ ಗರ್ಭಾಧಾನ ಸಂಸ್ಕಾರದಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ತಂದೆ ತಾಯಿಯರು ಅವರು ಒಂದು ತಪಸ್ಸಿನ ತರ ಅದನ್ನ ತಗೊಂಡು ನಮಗೆ ಮಗು ಬೇಕು ಅಂತ ಹೇಳಿ ಒಂದು ಸಂಸ್ಕಾರವನ್ನ ಮಾಡಿಸ್ಕೊಂಡು ಮಗುವನ್ನ ಪಡ್ಕೊಳ್ಳುವಂಥದ್ದು. ಇದಕ್ಕೆ ಏನೇನು ವಿಜ್ಞಾನ ಬೇಕೋ ಅದಷ್ಟನ್ನು ಆ ಗರ್ಭಾಧಾನ ಸಂಸ್ಕಾರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಸಂಸ್ಕಾರವನ್ನ ಆಗಿಂದ ಮಗುವಿನಲ್ಲಿ ಬಿತ್ತುತ್ತಾ ಬಂದ್ರೆ ಆ ವ್ಯಕ್ತಿ ತನ್ನಿಂದ ತಾನೇ, ಅಂದ್ರೆ ಯಾವುದೇ ಪರಿಶ್ರಮ ಇಲ್ಲದೆ ಆ ವ್ಯಕ್ತಿ ಸನ್ನಡತೆಯನ್ನ ತನ್ನ ಜೀವನದಲ್ಲಿ ರೂಢಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಾವೆಲ್ಲ ಅನ್ಕೊಂಡಿದೀವಿ, ನಾವು ನಮ್ಮ ಮಕ್ಳಿಗೆ ಏನ್ ಕೊಡ್ಬೇಕಪ್ಪ, ಓ ನಾವು ದುಡಿದೇ ಇದ್ರೆ ನಮ್ಮ ಮಕ್ಳಿಗೆ ಆಸ್ತಿ ಇರಲ್ಲ, ನಾವು ನಮ್ಮ ಮಕ್ಳಿಗೆ ಇಷ್ಟು ಸೈಟ್ ಮಾಡಿದೀವಿ, ನಾವು ಇಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಟಿದೀವಿ, ಇಷ್ಟು ಒಡವೆ ಇಟ್ಟಿದೀವಿ ಅಂತೆಲ್ಲ ನಾವು ಅನ್ಕೊಳ್ತೀವಿ. ಆದ್ರೆ ಇದು ಯಾವುದು ನಾವು ಮಕ್ಳಿಗೆ ಕೊಡ್ಬೇಕಾದಂಥ ಆಸ್ತಿ ಅಲ್ಲ, ಇದು ಯಾವುದು ನಿಜವಾದ ಲೆಕ್ಕದಲ್ಲಿ ಆಸ್ತಿಯೇ ಅಲ್ಲ. ನಾವು ಮಕ್ಳಿಗೆ ಕೊಡ್ಬೇಕಾಗಿರುವಂತಹ ಆಸ್ತಿ ಯಾವುದು ಅಂತ ಹೇಳಿದ್ರೆ ಸನ್ನಡತೆ, ಒಳ್ಳೆಯ ಸಂಸ್ಕಾರ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಂಸ್ಕಾರ ಅನ್ನುವಂಥದ್ದು ನಮ್ಮ ಜೊತೆ ಜೊತೆಯಲ್ಲಿ ಬೆಳೆದು ಬಂದ್ರೆ ಮುಂದಿನ ಜೀವನ ನಮ್ಗೆ ತುಂಬಾ ಸುಲಭ. ಇವಾಗ ಉದಾಹರಣೆಗೆ ಬೆಳಗ್ಗೆ ಬೇಗ ಏಳುವಂತಹ ಒಂದು ದಿನಚರಿ ಅಂತ ಇಟ್ಕೊಳ್ಳೋಣ. ಇವಾಗ ಚಿಕ್ಕ ಮಗು ಇದ್ದಾಗಿಂದ ಆ ಮಗುವಿಗೆ ಬೇಗ ಏಳುವಂತಹ ಒಂದು ದಿನಚರಿನ ನಾವು ರೂಢಿ ಮಾಡಿದ್ದೇ ಆದ್ರೆ ಅವಾಗ ಏನಾಗತ್ತೆ, ಆ ಮಗು ಬೆಳೀತಾ ಬೆಳೀತಾ ಕೂಡ ಆ ದಿನಚರಿಯನ್ನ ತನ್ನಿಂದ ತಾನೇ ತಾನು ಆವಾಹಿಸ್ಕೊಂಡು ಆ ಪ್ರಕಾರ ನಡ್ಕೊಂಡು ಹೋಗುತ್ತೆ. ಅದಕ್ಕೆ ಕಷ್ಟ ಅಂತ ಅನ್ಸಲ್ಲ, ಸುಲಭವಾಗಿ ಅದು ಆ ದಿನಚರಿನ ಅಳವಡಿಸ್ಕೊಳ್ಳುತ್ತೆ. ನಾವು ಆ ಮಗುಗೆ ಒಳ್ಳೆ ಆಹಾರ ಪದಾರ್ಥವನ್ನ ತಗೊಳ್ಳುವಂತ ರೂಢಿಯನ್ನ ಚಿಕ್ಕನ್ನಿಂದನೇ ಮಾಡಿದ್ವಿ ಅಂತ ಆದ್ರೆ ಆ ಮಗು ದೊಡ್ಡದಾದ್ಮೇಲೂ ಕೂಡ ಏನ್ ಮಾಡತ್ತೆ, ಒಳ್ಳೆ ಆಹಾರನೇ ತಗೊಳತ್ತೆ, ಅದಕ್ಕೆ ಕಷ್ಟ ಅಂತ ಅನ್ಸಲ್ಲ.
ಅದೇ ಇವತ್ತು ನಾವು ಮಗುವಿಗೆ ಯಾವ ಸಂಸ್ಕಾರನೂ ಕೊಡಲ್ಲ. ನಾವು ಕೆಲ್ಸಕ್ಕೆ ಹೋಗ್ಬೇಕು, ನೀವು ಕೆಲ್ಸಕ್ಕೆ ಹೋಗಿ, ಎಲ್ರೂ ಕೆಲ್ಸಕ್ಕೆ ಹೋಗ್ತೀವಿ, ಆ ಮಗುನ್ ತಗೊಂಡ್ ಹೋಗಿ ಯಾವ್ದೋ ಒಂದು ಇದಕ್ಕೆ ಬಿಡ್ತೀವಿ ಬೇಬಿ ಸಿಟ್ಟಿಂಗ್ ಸೆಂಟರ್ಗೆ, ಅಲ್ಲಿ ಯಾರೋ ಆಯಾ ಇರ್ತಾಳಲ್ಲ ಅವಳು ನಮ್ಮ ಮಗುಗ್ ಸಂಸ್ಕಾರ ಕೊಡ್ತಾಳೆ ಅಂತ ಆದ್ರೆ ನಾಳೆ ನಮ್ಮ ಮಗು ಪಡೆಯುವಂಥ ಸಂಸ್ಕಾರ ಅದಕ್ಕೆ ಮುಂದೆ ಯಾವತ್ತೂ ಒಂದಿನ ಅರ್ಥ ಆಗತ್ತೆ, ಓಹೋ ನಾನ್ ನನ್ನ ಜೀವನದಲ್ಲಿ ರೂಢಿ ಮಾಡ್ಕೊಂಡಿರೋದು ಈ ಪದ್ಧತಿಗಳೇನಿದೆ ಇದು ತಪ್ಪು, ಇದನ್ನ ನಾನು ತಿದ್ಕೋಬೇಕು ಅಂತ ಆ ಮಗು ಅನ್ಕೊಂಡಾಗ ಅದಕ್ಕೊಂದು 20-25 ವರ್ಷ, ನಾವು 30 ವರ್ಷ, ನಾವು ಕೆಲವರಿಗೆ 50 ವರ್ಷ ಆದ್ಮೇಲೂ ಗೊತ್ತಾಗಿರ್ಬೋದು, ಅಥವಾ ಕೆಲವ್ರಿಗೆ ಗೊತ್ತಾಗ್ದೇನೆ ಇರ್ಬೋದು, ಇರ್ಲಿ. ಅವಾಗ ಗೊತ್ತಾದಾಗ ಆ ವಯಸ್ಸಿನಲ್ಲಿ ತಿದ್ಕೋಬೇಕು ಅಂದ್ರೆ ಎಷ್ಟು ಕಷ್ಟ ಹೇಳಿ. ಅದೇ ಸಣ್ಣ ಮಗು ಇರುವಾಗ ತಿದ್ದೋದು ಎಷ್ಟು ಸುಲಭ, ಅಥವಾ ಅಲ್ಲಿ ಸಂಸ್ಕಾರವನ್ನ ಬಿತ್ತೋದು ಎಷ್ಟು ಸುಲಭ. ಅದೇ ಆ ಮಗುಗ್ 30 ವರ್ಷ, 40 ವರ್ಷ, 50 ವರ್ಷ ಒಬ್ಬ ವ್ಯಕ್ತಿಯಾಗಿ ಬೆಳೆದ ಮೇಲೆ ಇಷ್ಟು ವರ್ಷ ರೂಢಿ ಮಾಡ್ಕೊಂಡ್ ಬಂದಿದ್ದನ್ನ ತೆಗೆದು ಹೊಸದಾಗಿ ಸನ್ನಡತೆಯನ್ನ ರೂಢಿಸ್ಕೊಳ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ. ಇವಾಗ ನಾವೇನೆ ನಮ್ಮ ಹತ್ರದಲ್ಲಿ ಎಷ್ಟೊಂದು ದುರ್ಗುಣ ಇದೆ, ಅದನ್ನ ನಾವ್ ಇವತ್ತು ಬದಲಾವಣೆ ಮಾಡ್ಕೋಬೇಕು ಅಂದಾಗ ನಾವ್ ಎಷ್ಟು ಕಷ್ಟ ಪಡ್ತೀವಿ. ಅದೇ ನಮ್ಮ ತಂದೆ ತಾಯಿ ನಮ್ಗೆ ಚಿಕ್ಕಂದಿಂದಾನೇ ಯಾವ ಸದ್ಗುಣಗಳನ್ನ ಕಲ್ಸಿದಾರೋ ಅದ್ ನಾವು ಸಹಜ ಅನ್ನೋ ತರ ಮಾಡ್ಕೊಂಡು ಹೋಗ್ತೀವಿ. ನಮ್ಗೆ ಅದ್ ನಾವು ಮಾಡ್ತಾ ಇದೀವಿ ಅಂತಾನೆ ನಮ್ಗೆ ಗೊತ್ತಾಗಿರಲ್ಲ, ಅಷ್ಟು ಸಹಜವಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಹೇಗೆ? ಬಾಲ್ಯದಿಂದ ಬಂದಂತಹ ಸಂಸ್ಕಾರ, ಅದನ್ನೇ ಅಧಿಶೀಲ ಅಂತ ಹೇಳಿ ಕರೀತಾ ಇರುವಂಥದ್ದು. ಈ ಅಧಿಶೀಲ ಶಿಕ್ಷಣವನ್ನ ನಮ್ಮ ಮಕ್ಳಿಗೆ ಕೊಟ್ಟಿದ್ದೇ ಆದ್ರೆ ಇನ್ಯಾವ ಆಸ್ತಿಯನ್ನು ನಾವು ನಮ್ಮ ಮಕ್ಳಿಗೆ ಕೊಡ್ಬೇಕಾಗಿಲ್ಲ ಖಂಡಿತ. ಇದು ಯಾಕೆ ಅಂತಂದ್ರೆ ಬೇರೆ ಆಸ್ತಿ ಎಲ್ಲಾನು ಇವತ್ತಿರತ್ತೆ, ನಾಳೆ ಹೋಗತ್ತೆ, ಅಥವಾ ಮಕ್ಳು ತಮಗ್ ಬೇಕು ಅಂದ್ರೆ ಸಂಪಾದನೆ ಮಾಡ್ಕೊಳ್ಳೋಷ್ಟು ಸಾಮರ್ಥ್ಯ ಅವರಲ್ಲಿರತ್ತೆ. ಆದ್ರೆ ಈ ಸಂಸ್ಕಾರ ಬಾಲ್ಯದಲ್ಲಿ ಹೋಯ್ತು ಅಂತ ಆದ್ರೆ ಮತ್ತಿನ್ಯಾವತ್ತು ಈ ಜನ್ಮದಲ್ಲಿ, ಮುಂದಿನ ಜನ್ಮದಲ್ಲಿ ಅವಕಾಶ ಸಿಗ್ಬೋದು, ಈ ಜನ್ಮದಲ್ಲಂತೂ ಮತ್ತೆ ಆ ರೀತಿಯ ಸಂಸ್ಕಾರ ಪಡ್ಕೊಳ್ಳುವಂತಹ ಅವಕಾಶ ಆ ಮಕ್ಳಿಗೆ ಸಿಗಕ್ ಸಾಧ್ಯನೇ ಇಲ್ಲ. ಆದ್ರಿಂದನೇ ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ, ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ 16 ಸಂಸ್ಕಾರಗಳನ್ನ ಹೇಳಿದ್ದಾರೆ. 16 ಸಂಸ್ಕಾರಗಳು ಮನುಷ್ಯನ ಹುಟ್ಟಿನಿಂದ ಸಾಯುವ ತನಕ 16 ಸಂಸ್ಕಾರಗಳನ್ನ ಪಟ್ಟಿ ಮಾಡಿಕೊಟ್ಟಿದ್ದಾರೆ. ಆ ಸಂಸ್ಕಾರಗಳಲ್ಲಿ 9 ಸಂಸ್ಕಾರಗಳು, 16 ಸಂಸ್ಕಾರದಲ್ಲಿ 9 ಸಂಸ್ಕಾರಗಳು ಮಗುವಿಗೆ 3 ವರ್ಷ ಆಗೋದಕ್ಕಿಂತ ಮುಂಚೆನೆ ಎಲ್ಲವೂ ಮುಗಿದು ಹೋಗಿದೆ. ಯಾಕೆ ಅಂದ್ರೆ ಆ ವಯಸ್ಸಿನ ಶಿಕ್ಷಣ ಇದೆಯಲ್ಲ, ಅದು ತುಂಬಾ ಪ್ರಸ್ತುತವಾದಂಥದ್ದು, ತುಂಬಾ ಬೇಕಾಗಿರುವಂಥದ್ದು. ಮತ್ತೆ ಇದನ್ನ ಕೊಡೋದಕ್ಕೆ ಸಮರ್ಥರು ಯಾರು ಅಂತಂದ್ರೆ ತಂದೆ ತಾಯಿಯರು ಮಾತ್ರ. ಸಂಸ್ಕೃತದಲ್ಲಿ 2 ಪದ ಇದೆ, ಒಂದು ಜನಕ ಜನನಿ ಅಂತ, ಇನ್ನೊಂದು ಮಾತಾ ಪಿತಾ ಅಂತ ಹೇಳಿ. ಎರಡಕ್ಕೂ ವ್ಯತ್ಯಾಸ ಇದೆ, ಒಂದೇ ಅಲ್ಲ. ಜನಕ ಜನನಿ ಅಂತಂದ್ರೆ ಯಾರು ಹುಟ್ಟಿಗೆ ಕಾರಣರಾಗ್ತಾರೋ ಅವರನ್ನ ಜನಕ ಜನನಿ ಅಂತ ಹೇಳಿ ಕರೀತಾರೆ. ಮಾತಾ ಪಿತಾ ಅಂತ ಯಾರನ್ನ ಕರೀತಾರೆ ಅಂತಂದ್ರೆ ಒಂದು ಮಗು ಒಬ್ಬ ಒಳ್ಳೆಯ ವ್ಯಕ್ತಿ ಆಗೋದಕ್ಕೆ ಯಾರು ಕಾರಣರಾಗ್ತಾರೋ, ಯಾರು ಆ ಮಗುವಿಗೆ ಶಿಕ್ಷಣ, ರಕ್ಷಣೆ ಎಲ್ಲವನ್ನು ಕೊಟ್ಟು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿ ರೂಪಿಸಿ ಸಮಾಜಕ್ಕೆ ಕೊಡ್ತಾರೋ ಅಂಥವರಿಗೆ ಮಾತಾಪಿತಾ ಅಂತ ಕರೀತಾರೆ. ನಾವು ಕೇವಲ ಜನಕ ಜನನಿ ಆದ್ರೆ ಸಾಕಾಗಲ್ಲ, ಮಕ್ಳಿಗೆ ನಾವೇನಾಗ್ಬೇಕು? ಮಾತಾಪಿತಾ ಆಗ್ಬೇಕು. ಅವಾಗ ಮಾತ್ರ ನಾವು ಜನಕ ಜನನಿ ಆಗಿದ್ದಕ್ಕೆ ಸಾರ್ಥಕ. ಇಲ್ಲ ಅಂದ್ರೆ ಹುಟ್ಟಕ್ ಕಾರಣ ಆದ್ವಿ, ಬಿಟ್ಬಿಟ್ವಿ ಅಷ್ಟೇ. ನಾವ್ ಯೋಚನೆನೇ ಮಾಡಲ್ಲ. ಮಕ್ಳನ್ನ ನಾವ್ ಯಾರ್ದೋ ಕೈಗೆ ಎಷ್ಟು ಸುಲಭಕ್ಕೆ ಒಪ್ಪಿಸ್ಬಿಡ್ತೀವಲ್ಲ. ಅಯ್ಯೋ ನಮಗ್ ನೋಡ್ಕೊಳಕ್ ಆಗಲ್ಲಪ್ಪ, ಇದು ತುಂಬಾ ಕಷ್ಟ, ಮಕ್ಳು ತುಂಬಾ ಗಲಾಟೆ ಮಾಡ್ತಾರೆ. ಹಾಗಿದ್ರೆ ನಮಗ್ ಮಕ್ಳು ಯಾಕ್ ಬೇಕು? ಆ ಮಕ್ಳ ಆಟ ಪಾಠ ನೋಡಿ ನಾವು ಸಂತೋಷ ಪಡದೇ ಇದ್ರೆ, ಆ ಮಕ್ಳಿಗೆ ಒಳ್ಳೆ ಸಂಸ್ಕಾರನ ನಾವು ಕೊಡದೇ ಇದ್ರೆ, ಆ ಮಕ್ಳು ಅಜ್ಜಿ ತಾತ ಅಪ್ಪ ಅಮ್ಮ ಅನ್ನೋಂಥ ಸಂಬಂಧನ ಅರಿತುಕೊಳ್ಳೋದಕ್ಕೆ ಬೇಕಾದಂಥ ವಾತಾವರಣನ ನಾವು ನಿರ್ಮಾಣ ಮಾಡದೇ ಹೋದ್ಮೇಲೆ ತಂದೆ ತಾಯಿ ಆಗೋದಕ್ಕೆ ನಮ್ಗೆ ಯಾವ ಹಕ್ಕಿದೆ? ಒಂದು ಜೀವನ ಭೂಮಿಗೆ ತಂದು ಹೇಗಂದ್ರೆ ಹಾಗೆ ಬೇಕಾ ಬಿಟ್ಟು ಬಿಟ್ಟು ಬಿಡೋದಾದ್ರೆ ನಾವ್ ಯಾಕೆ ತಂದೆ ತಾಯಿ ಆಗ್ತಿದೀವಿ? ಇದನ್ನ ಒಂದು ಕ್ಷಣ ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಈ ಅಧಿಶೀಲ ಶಿಕ್ಷಣ ಅನ್ನೋಂಥದ್ದು ಇದೆಯಲ್ಲ, ತುಂಬಾ ಮುಖ್ಯವಾದಂಥ ಒಂದು ಕಾಲಘಟ್ಟ. ಈ ಗರ್ಭಾಧಾನದ ನಂತರ ಮುಂದೆ ಒಂದಷ್ಟು ಸಂಸ್ಕಾರಗಳನ್ನ ಮಾಡ್ಕೊಂಡ್ ಬರ್ತಾರೆ. ಅದರಲ್ಲಿ ಮುಖ್ಯವಾಗಿ ಇನ್ನೊಂದು ಅಂಶ ಬರುತ್ತೆ. ಅದೇನು ಅಂತಂದ್ರೆ, ಮಗು ಯಾವಾಗ ಕೇಳೋದಕ್ಕೆ ಮತ್ತೆ ಮಾತಾಡೋದಕ್ಕೆ ಪ್ರಯತ್ನ ಪಡಕ್ಕೆ ಶುರುವಾಗತ್ತೆ, ಅದೆಲ್ಲವನ್ನು ಅಬ್ಸರ್ವ್ ಮಾಡ್ತಾ ಬರುತ್ತೆ. ಈ ಹಂತದಲ್ಲಿ ಕೂಡ ಕೊಡುವಂತಹ ಅಧಿಶೀಲ ಶಿಕ್ಷಣ ತುಂಬಾ ಮುಖ್ಯವಾಗಿರುತ್ತೆ. ತುಂಬಾ ವಿಷಯ ಇದೆ ಹೇಳಕ್ಕೆ, ಅದರಲ್ಲಿ ಕೆಲವೊಂದನ್ನು ಮಾತ್ರ ಹೇಳ್ತೀನಿ. ಅಧಿಶೀಲ ಶಿಕ್ಷಣದಲ್ಲಿ ನಾವು ಮಕ್ಕಳಿಗೆ ಕೊಡ್ಲೇಬೇಕಾದಂತಹ ಕೆಲವೊಂದು ಅಂಶವನ್ನ ನಾನಿವತ್ತು ನಿಮ್ ಮುಂದೆ ಇಡ್ತೀನಿ. ಅದು ಯಾವ್ಯಾವ್ದು ಅಂತ ಹೇಳಿದ್ರೆ, ಮೊದಲನೇದು ಆಹಾರ ಅಂತ. ಈ ಆಹಾರ ಎಂಥ ತಗೋಬೇಕು ಅನ್ನೋದನ್ನ ನಾವು ಮಕ್ಕಳಿಗೆ ಬಾಲ್ಯದಿಂದಾನೇ ಕಲಿಸ್ಬೇಕು. ಇದನ್ನ ಯಾವಾಗ ಕಲಿಸ್ಬೇಕು ಅಂತ ಹೇಳ್ತಾರೆ ಅಂದ್ರೆ, ಯಾವಾಗ ಮೊದಲನೇ ಸಲ ನಾವು ಮಗುವಿಗೆ ಆಹಾರ ತಿನ್ನಿಸ್ತೀವಲ್ಲ, ಅನ್ನಪ್ರಾಶನ ಅಂತ ಹೇಳಿ, ಅವತ್ತಿಂದ ಮಗುವಿಗೆ ಆಹಾರದ ಬಗ್ಗೆ ಒಂದು ಆದರ್ಶ ಆರಂಭ ಆಗತ್ತೆ. ಅವಾಗ ನಾವು ಮಗುವಿಗೆ ಕಲಿಸ್ತೀವಿ, ನೋಡಪ್ಪ ನಮ್ಮ ಹೊಟ್ಟೆ ಡಸ್ಟ್ಬಿನ್ ಅಲ್ಲ, ನಾವು ತಿನ್ನೋದ್ ಯಾತಕ್ಕೆ? ನಮ್ಮ ಶರೀರಕ್ಕೆ ಚೆನ್ನಾಗಿರುವಂತಹ ಪುಷ್ಟಿ ಬರಬೇಕು, ಅದಕ್ಕೆ ತಿನ್ನೋದೇ ಹೊರತು ಸಿಕ್ ಸಿಕ್ಕಿದ್ದನ್ನ ಎಲ್ಲೆಲ್ಲಿ ಏನೇನ್ ಕಾಣುತ್ತೋ ಅದನ್ನೆಲ್ಲ ತಂದು ಹೊಟ್ಟೆ ತುರುಕಿ ಹೊಟ್ಟೆ ತುಂಬುವಂಥದ್ದು ನಮ್ ಕೆಲ್ಸ ಅಲ್ಲ. ಹಾಗಿದ್ಮೇಲಿಂದ ಎಂಥ ಆಹಾರ ತಗೊಳ್ಬೇಕು? ಶರೀರಕ್ಕೆ ಶಕ್ತಿ ಬರುವಂತಹ ಆಹಾರ ತಗೊಳ್ಬೇಕು, ರೋಗವನ್ನ ತಾರದೇ ಇರುವಂತಹ ಆಹಾರ ತಗೊಳ್ಬೇಕು, ಸ್ವಚ್ಛವಾಗಿ ಯಾವ ಸಮಯದಲ್ಲಿ ತಗೋಬೇಕೋ ಆ ಸಮಯದಲ್ಲಿ ತಗೋಬೇಕು. ಬಹುಶಃ ನಾವು ಅನ್ನಪ್ರಾಶನ ಮಾಡಿದಾಗ ಮಗುಗಿದೆಲ್ಲ ಅರ್ಥ ಆಗುವಂಥ ಪರಿಸ್ಥಿತಿ ಇರಲ್ಲ. ಅದನ್ನೇ ನಾನು ಆಗ್ಲೇ ಹೇಳಿದೆ, ಏನು ಸಂಸ್ಕಾರ ರೂಪದಲ್ಲಿ ಅವತ್ತಿಂದ ನಾವು ಆರಂಭ ಮಾಡಿದ್ರೆ ಮುಂದೆ ಆ ಮಗು ಸಹಜವಾಗಿ ಯಾವುದೇ ಕಷ್ಟ ಇಲ್ಲದೆ ಸರಿಯಾದ ಆಹಾರನ ಆಯ್ಕೆ ಮಾಡೋದನ್ನ ಆ ಮಗು ಕಲ್ತ್ಕೊಳ್ಳುತ್ತೆ. ಆದ್ರೆ ಇವತ್ತು ನಮ್ಮ ಪರಿಸ್ಥಿತಿ ದುಸ್ಥಿತಿ ಹೇಗಿದೆ ಅಂದ್ರೆ, ಕೆಲವೊಂದ್ಸಲಿ ನಗಬೇಕು ಅಳಬೇಕು ಅಂತ ಗೊತ್ತಾಗಲ್ಲ. ನಾವ್ ಹೇಳ್ತೀವಿ, ಭಗವಂತ ಪರಿಶುದ್ಧವಾಗಿ ನಮಗೋಸ್ಕರ ಅಂತ ಹಣ್ಣು ಹಂಪ್ಲು ಹಾಲು ತರಕಾರಿ ಇಂಥವನ್ನೆಲ್ಲ ಸೃಷ್ಟಿ ಮಾಡಿ ನಮಗೋಸ್ಕರ ಅಂತ ಕೊಟ್ಟಿದ್ರೆ ಆಹಾರಕ್ಕೆ ಅಂತ ಹೇಳಿ ನಾವೇನ್ ಮಾಡ್ತೀವಿ ಮಕ್ಳಿಗೆ?
ಅಯ್ಯೋ ಬಾಳೆಹಣ್ಣು ತಿನ್ಬೇಡ ಶೀತ ಆಗತ್ತೆ, ಅಯ್ಯೋ ಇದೇನೋ ತಿನ್ಬೇಡ ಇನ್ನೇನೋ ಆಗತ್ತೆ, ಈ ರೀತಿ ಪ್ರಾಕೃತಿಕವಾದಂತಹ ಆಹಾರಗಳಿಗೆಲ್ಲ ಒಂದೊಂದು ಹೆಸರಿಟ್ಟಿದೀವಿ. ಅಯ್ಯೋ ನಮ್ಮ ಮಗುಗೆ ಇದು ಅಲರ್ಜಿ, ನಮ್ಮ ಮಗುಗೆ ಇದಾಗಲ್ಲ, ಅವ್ರಿಗೆ ಅದು ಕೊಡಬಾರ್ದು ಇದು ಕೊಡಬಾರ್ದು ಅಂತ ಎಲ್ಲ ಉದ್ದಕ್ಕೆ ಪಟ್ಟಿ ಮಾಡಿ ಕೊನೆಗೆ ಯಾರೋ ಕೆಮಿಕಲ್ನ ತಯಾರು ಮಾಡಿದಂತಹ ಮಾತ್ರೆಗಳನ್ನ ಬರ್ಕೊಟ್ರೆ ಭಗವಂತನಿಗಿಂತ ಶ್ರೇಷ್ಠ, ಭಗವಂತನ ಸೃಷ್ಟಿಗಿಂತ ಶ್ರೇಷ್ಠ ಆ ಮಾತ್ರೆಗಳು, ಆ ಸಿರಪ್ಪು, ಇನ್ನೊಂದು ಮತ್ತೊಂದು. ನಾವು ಅದನ್ನೇನ್ ಮಾಡ್ತೀವಿ, ಮಗುಗ್ ಚೆನ್ನಾಗಿ ತಿನ್ನಿಸ್ತೀವಿ. ಅದಕ್ಕೆ ಸರಿಯಾಗಿರುವಂಥ ಪುಷ್ಟಿಕರವಾದಂಥ ಆಹಾರ ಕೊಡೋದು ಬಿಟ್ಟು ಇದನ್ನ ಮಗುಗ್ ತಂದು ಹಾಕಿದ್ರೆ ಆ ಮಗು ಏನಾಗ್ಬೇಡ. ನಾವ್ ಇದನ್ನ ಯೋಚನೆ ಮಾಡಿಲ್ಲ, ಆ ಮಗುನು ನಾಳೆ ಹಾಗೆ ಅನ್ಕೊಳ್ಳುತ್ತೆ. ಹಾಗಲ್ಲ, ನಾವು ಅಲ್ಲಿಂದ ಸಂಸ್ಕಾರ ಕೊಡಬೇಕು ಮಗುಗೆ. ಭಗವಂತ ಕೊಟ್ಟಂತಹ ಎಲ್ಲ ವಸ್ತುವು ಕೂಡ ನಮ್ಗೆ ಆಹಾರಕ್ಕೆ ಅಂತ ಹೇಳಿ ಸಾತ್ವಿಕವಾದಂತಹ ಸಸ್ಯಾಹಾರ ಯಾವುದನ್ನ ಭಗವಂತ ನಮಗ್ ಕೊಟ್ಟಿದ್ದಾನೆ ಅದೇ ನಮ್ಮ ನಿಜವಾದ ಆಹಾರ ಅನ್ನೋದನ್ನ ನಾವು ಮಗುಗೆ ಸಣ್ಣದ್ರಿಂದಾನೇ ಹೇಳ್ಕೊಡ್ಬೇಕು.